ಕಾಶಿಯ ಮೂಲ ಹೆಸರು ವಾರಣಾಸಿ. ಇಂಥ ಪುಣ್ಯಕ್ಷೇತ್ರವನ್ನ ಮೊಹಮ್ಮದಾಬಾದ್ ಅಂತ ಕರೆದಿದ್ದು ಗೊತ್ತಾ? ಹನ್ನೆರಡನೇ ಶತಮಾನದಿಂದ ಇಲ್ಲಿ ಮುಸಲ್ಮಾನರ ಆಕ್ರಮಣ ಪ್ರಾರಂಭವಾಗಿ ಅದು ಮುಂದಿನ ಐನೂರು ವರ್ಷಗಳವರೆಗೂ ಮುಂದುವರಿಯುತ್ತೆ. ಡೆಲ್ಲಿಯ ಸುಲ್ತಾನೇಟ್ ಕುತುಬುದ್ದೀನ್ ಐಬಕ್ ಒಂದು ಸಾವಿರಕ್ಕೂ ಹೆಚ್ಚು ದೇವಸ್ಥಾನಗಳನ್ನ ಕೆಡವಿಸಿ ಅಲ್ಲಿ ಮಸೀದಿಗಳ ನಿರ್ಮಾಣ ಮಾಡ್ದ. ಆದ್ರೂ ಧೃತಿಗೆಡದೆ ಹಲವಾರು ದೇವಸ್ಥಾನಗಳು ಪುನಃ ತಲೆ ಎತ್ತಿದ್ವು. ಸಿಕಂದರ್ ಲೋಧಿ ಕೂಡ ಇದನ್ನೇ ಪುನರಾವರ್ತನೆಗೊಳಿಸ್ದ. ಇಷ್ಸಾಲ್ದು ಅಂತ ಕಾಶಿ ಅನ್ನೋ ಹೆಸರು ಮೊಹಮ್ಮದಾಬಾದ್ಗೆ ಬದಲಾಗುತ್ತೆ. ಇದು ಮುಸಲ್ಮಾನ ದೊರೆಗಳು ಸಾಮಾನ್ಯವಾಗಿ ಮಾಡ್ತಾ ಬಂದಿದ್ದು ಹೆಸರುಗಳ ಬದಲಾವಣೆ. ಪ್ರಯಾಗ್ ಅನ್ನೋ ಪುಣ್ಯಕ್ಷೇತ್ರ ಅಲಹಾಬಾದ್ ಆಗಿತ್ತು. ಆದ್ರೆ ಪುನಃ ಯೋಗಿ ಆದಿತ್ಯನಾಥ್ ರವರ ಸರ್ಕಾರ ಇದರ ಹೆಸರನ್ನ ಪ್ರಯಾಗ್ರಾಜ್ಗೆ ಬದಲಾಯಿಸುತ್ತೆ ಟ್ವೆಂಟಿ ಏಟೀನ್ ಅಲ್ಲಿ. ಅಕ್ಬರ್ ತನ್ನ ಕಾಲದಲ್ಲಿ ಆಗ್ರಾನ ಅಕ್ಬರಾಬಾದ್ ಅಂತ ಕರೆದಿದ್ದ ಅಂತ ಗೊತ್ತಾ? ಈಗ ಸದ್ಯಕ್ಕೆ ನಾನು ಓದ್ತಾ ಇರೋ ಎಸ್ ಎಲ್ ಭೈರಪ್ಪರವರ ಆವರಣ ಪುಸ್ತಕದಲ್ಲಿ ನನಗಿನ್ನಷ್ಟು ಇದ್ರ ಬಗ್ಗೆ ತಿಳಿತು. ಟಿಪ್ಪು ಆಳ್ವಿಕೆಯ ಸಮಯದಲ್ಲಿನ ಹೆಸರುಗಳ ಬದಲಾವಣೆ ಇದು. ಚಿತ್ರದುರ್ಗ ಫರೂಕ್ ಯಬ್ ಹಿಸ್ಸಾರ್ ಆಗಿತ್ತು. ಕೊಡಗು ಜಫರಾಬಾದ್, ದೇವನಹಳ್ಳಿ ಯೂಸುಫಾಬಾದ್, ಮೈಸೂರು ನಜರಾಬಾದ್, ಸಕಲೇಶ್ಪುರ ಮಂಜರಾಬಾದ್.